ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವನು ಗಿರೀಶ ಅಂತ ಹೇಳಿ ನನ್ನ ಮಗ. ಹಾಯ್ ಮಾಡು ಗಿರಿ ಎಲ್ಲರಿಗೂ.
ಹಾಯ್.
ಚೆನ್ನಾಗಿದ್ದೀರಾ ಅಂತ ಕೇಳು.
ಚೆನ್ನಾಗಿದ್ದೀರಾ?
Welcome back to my channel. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕೊಡ್ತಾ ಇರುವಂಥ ಸಾರಾಂಶ ಏನಪ್ಪಾ ಅಂದರೆ, ವಿಮರ್ಶೆ ನಿನ್ನೆ ನಡೆದಂತಹ ಚುನಾವಣೆಗಳ ಫಲಿತಾಂಶದ ಕುರಿತು. ಯಾವ್ಯಾವುದು ನಡೀತು ಅಂತಂದ್ರೆ, ಮಧ್ಯಪ್ರದೇಶದ ಒಂದು ಲೋಕಸಭಾ ಎಲೆಕ್ಷನ್ ನಡೀತು, ಮತ್ತೆ ಕೇರಳದ ವಯನಾಡಿನಲ್ಲಿ MP ಎಲೆಕ್ಷನ್ದು ರಿಸಲ್ಟ್ ಬಂತು, ಮತ್ತೆ ಮಹಾರಾಷ್ಟ್ರ ಮಹಾಚುನಾವಣೆ, ಜಾರ್ಖಂಡ್ ಚುನಾವಣೆ, ಮತ್ತೆ ನಮ್ಮ ಕರ್ನಾಟಕದ ಚನ್ನಪಟ್ಟಣ ಮತ್ತೆ ಸಂಡೂರು, ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲೆಕ್ಷನ್ ನಡೆದಿತ್ತು, ಅದರ ರಿಸಲ್ಟ್ ಬಂತು. ಸ್ನೇಹಿತರೆ, ನಮ್ಮ ಕರ್ನಾಟಕದ ವಿಚಾರಕ್ಕೆ ಬರೋಣ. ಚನ್ನಪಟ್ಟಣ ಮೊದಲಿಗೆ ಅತಿ ಹೆಚ್ಚು ಕುತೂಹಲವನ್ನ ಕೆರಳಿಸಿದಂತಹ ಒಂದು ಕ್ಷೇತ್ರ ಅದು ಚನ್ನಪಟ್ಟಣ. ಅಲ್ಲಿ CP Yogeshwar ಮತ್ತೆ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ತುಂಬಾ ಅದ್ಭುತವಾದಂತಹ ಫೈಟ್ ಇತ್ತು ಸ್ನೇಹಿತರೆ. ಅದು ಕೊನೆಯ ಮೂಮೆಂಟಲ್ಲಿ ಚನ್ನಪಟ್ಟಣದಲ್ಲಿ CP Yogeshwar ಅವರು ನಾವು ಸೋಲ್ತೀವಿ ಅನ್ನೋ ಸೋಲೊಪ್ಪುಕೊಳ್ಳುವ ರೇಂಜಲ್ಲಿ ಮಾತಾಡಿದ್ರು ಎಲೆಕ್ಷನ್ ಆದಂತ ಮಾರನೇ ದಿನ. ಅಲ್ಲಿ ಏನಾಗಿತ್ತು ಇದೆ ಅಂತಂದ್ರೆ, ರಿಸಲ್ಟು CP Yogeshwar ಅವರಿಗೆ 1,12,642 ಮತಗಳು ಬಿದ್ದಿವೆ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ 87,229 ಮತಗಳು ಬಿದ್ದಿವೆ. CP Yogeshwar ಅವರ ವಿನ್ನಿಂಗು 25,000ಕ್ಕಿಂತ ಮೇಲೆ, 25,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ CP Yogeshwar ಅವರು ವಿನ್ ಆಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಚನ್ನಪಟ್ಟಣದ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಹಿಂಗೆ ಮಾಧ್ಯಮಗಳ ಮುಖಾಂತರ ಗೊತ್ತಾಯ್ತು, ತುಂಬಾ ದುಡ್ಡಿನ ಹೊಳೆ ಹರಿಸಿದ್ದಾರೆ ಅಲ್ಲಿ ಅಂತ ಹೇಳಿಬಿಟ್ಟು. ಮೋಸ್ಟ್ಲಿ ಎರಡು ಕಡೆ ಅವರು ಹರಿಸಿರ್ಬೋದು. ಇಲ್ಲಿ ಜಮೀರ್ ಅಹಮದ್ ಅವರ ಹೇಳಿಕೆ ಏನು, ಕುಮಾರಸ್ವಾಮಿ ಅವರನ್ನ ಕರಿಯ ಅಂತ ಹೇಳಿದ್ರಲ್ಲ, ಆ ಹೇಳಿಕೆ ತುಂಬಾನೇ ಪರಿಣಾಮ ಬಿದ್ದುಬಿಡುತ್ತೆ. ನಿಖಿಲ್ ಅವರು ಎರಡನೇ ಸಲ ಸೋತು ಮೂರನೇ ಸಲ ಗೆಲ್ಲ ಭರವಸೆ ಇದೆ ಅನ್ನೋ ಭರವಸೆಯನ್ನ ಮೂಡಿಸಿದ್ರು. ಆದರೂ ಕೂಡ ನಿಖಿಲ್ ಅವರಿಗೆ ಗೆಲ್ಲಲಿಕ್ಕೆ ಆಗಲಿಲ್ಲ. ಎರಡನೇ ಕ್ಷೇತ್ರ ಬಂದ್ಬಿಟ್ಟು ಸಂಡೂರು. ಸಂಡೂರಲ್ಲಿ ನೋಡಿ, ತುಕಾರಾಮ್ ಅವರ ಪತ್ನಿ ಅನ್ನಪೂರ್ಣ ತುಕಾರಾಮ್ ಅವರು ಎಲೆಕ್ಷನ್ಗೆ ನಿಂತಿದ್ರು. ಅವರು ಕಾಂಗ್ರೆಸ್ಸಿಂದ, ಮತ್ತೆ ಬಿಜೆಪಿಯಿಂದ ಬಂಗಾರ ಹನುಮಂತ ಅವರು ನಿಂತಿದ್ರು. ಬಂಗಾರ ಹನುಮಂತ ಅವರು ನಿಂತಿದ್ರು. ಬಂಗಾರ ಹನುಮಂತ ಅನ್ನಪೂರ್ಣ ಅವರು 93,616 ಮತಗಳನ್ನ ಪಡೆದ್ರೆ, ಬಂಗಾರ ಹನುಮಂತು ಅವರು 83,967 ಮತಗಳನ್ನ ಪಡೆದಿದ್ದಾರೆ. ಅಂದ್ರೆ ವಿನ್ನಿಂಗ್ ಪರ್ಸೆಂಟೇಜ್ ಅನ್ನಪೂರ್ಣ ತುಕಾರಾಮ್ ಅವರು ವಿನ್ ಆಗಿದ್ದಾರೆ.
ವಿನ್ನಿಂಗ್ 9,649 ಮತಗಳ ಅಂತರದಿಂದ ಅನ್ನಪೂರ್ಣ ಅವರು ಗೆದ್ದಿದ್ದಾರೆ. ಚನ್ನಪಟ್ಟಣದಲ್ಲಿ ಕೂಡ ಫ್ಯಾಮಿಲಿ ಪಾಲಿಟಿಕ್ಸ್ ಇತ್ತು, ಆದರೆ ಫ್ಯಾಮಿಲಿ ಪಾಲಿಟಿಕ್ಸ್ ಅನ್ನ ಮೀರಿ CP Yogeshwar ಅವರು ಗೆದ್ರು. ಮತ್ತೆ ಇಲ್ಲಿ ಸಂಡೂರಲ್ಲಿ ಏನಾಗಿದೆಯಪ್ಪ ಅಂದ್ರೆ, ಎಗೈನ್ ಈ ಫ್ಯಾಮಿಲಿ ಪಾಲಿಟಿಕ್ಸ್ ಒಂದು ಇಂಪ್ರೂವ್ ಆಗಿಬಿಟ್ಟಿದೆ. ಇಂಪ್ರೂವ್ ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದೇ ರಿಪೀಟ್ ಆಗಿಬಿಟ್ಟಿದೆ. ಸಾಮಾನ್ಯವಾಗಿ ಇವರು ಯಾರಪ್ಪ ಅಂತಂದ್ರೆ ತುಕಾರಾಮ್ ಅವರು ಇದಾರಲ್ಲ, ತುಕಾರಾಮ್ ಅವರು ಪತ್ನಿಗೆ ಕೊಟ್ಟಿದ್ದು. MLA ಪತ್ನಿ ಎಲೆಕ್ಷನ್ಗೆ ನಿಂತ್ಕೊಂಡು ಗೆಲ್ಲೋದು ದೊಡ್ಡ ವಿಷಯ ಏನಲ್ಲ. ಈ ಒಂದು ವಂಶಾಡಳಿತ ಸಂಡೂರಲ್ಲಿ ಮುಂದುವರೆದಿದೆ. ಮತ್ತೆ ಶಿಗ್ಗಾವಿಯಲ್ಲಿ ಮತದಾರ ನಮ್ಮ ಅಜ್ಜ CM, ನಮ್ಮ ಅಪ್ಪ CM ಅಂತ ಬಂದ್ರೆ ನಾವು ಸರಿಯಾಗಿ ಪಾಠ ಕಲಿಸ್ತೀವಿ ಅಂತ ಸರಿಯಾಗಿ ಪಾಠ ಕಲಿಸಿದ್ದಾರೆ ನೋಡಿ. ಭರತ್ ಬೊಮ್ಮಾಯಿ ಅವರು ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರ ವಿರುದ್ಧ ಸುಮಾರು 14,000 ಮತಗಳಿಗೂ ಹೆಚ್ಚು ಅಂತರದಿಂದ ಸೋಲೊಪ್ಪಿಕೊಂಡಿದ್ದಾರೆ, ಸೋಲನ್ನು ಅನುಭವಿಸಿದ್ದಾರೆ ನೋಡಿ. ಅಲ್ಲಿ ಶಿಗ್ಗಾವಿ ಕ್ಷೇತ್ರದಲ್ಲಿ 2008ರಲ್ಲಿ ಬಸವರಾಜ ಬೊಮ್ಮಾಯಿ ವಿನ್ನು, 2013 ಬಸವರಾಜ ಬೊಮ್ಮಾಯಿ, 2018, 2023 ಕಂಟಿನ್ಯೂ 4 ಬಾರಿ ಶಿಗ್ಗಾವಿ ಕ್ಷೇತ್ರದಿಂದ ಬಸವರಾಜ ಬೊಮ್ಮಾಯಿ ಅವರು ವಿನ್ ಆಗ್ತಾ ಬಂದಿದ್ರು. ಹಾವೇರಿ ಕ್ಷೇತ್ರದಲ್ಲಿ ನಡೆದಂತಹ ಹಾವೇರಿ ವಿಧಾನಸಭಾ ಇದು ಲೋಕಸಭಾ ಎಲೆಕ್ಷನ್ ಅಲ್ಲಿ ನಡೆದಂತಹ ಎಲೆಕ್ಷನ್ ನಲ್ಲಿ ಗೆದ್ದಿದ್ರಿಂದ ರಿಸೈನ್ ಕೊಡಬೇಕಾಯ್ತು. ಅದಕ್ಕೆ ಬೇರೆಯವ್ರಿಗಾದ್ರೂ ಆಪರ್ಚುನಿಟಿ ಕೊಡ್ಬೋದಿತ್ತು, ಇಲ್ಲ ನನ್ನ ಮಗಂಗೆ ಕೊಡೋಣ ಅಂತ ಹೇಳ್ಬಿಟ್ಟು ಬಸವರಾಜ ಬೊಮ್ಮಾಯಿ ಅವರು ಭರತ್ ಬೊಮ್ಮಾಯಿ ಅವರಿಗೆ ಕೊಟ್ಟರು, ಸೋತೋದ್ರು. ಸ್ನೇಹಿತರೆ ನೋಡಿ, ಯಾಕೆ ನಾವು ಈ ಫ್ಯಾಮಿಲಿ ಪಾಲಿಟಿಕ್ಸ್ ಅನ್ನ ಅದು ಯಾವುದೇ ಒಂದು ಪಕ್ಷ ಆಗಲಿ ವಿರೋಧಿಸಬೇಕು. ಈ ನೋಡಿ, ನಿಖಿಲ್ ಅವ್ರಿಗೆ ಕೊಟ್ಟರು, ಅವರು ಕೂಡ ಸೋತ್ರು. ಇಲ್ಲಿ ಭರತ್ ಬೊಮ್ಮಾಯಿ ಅವ್ರಿಗೆ ಕೊಟ್ಟರು, ಅವರು ಕೂಡ ಸೋತ್ರು. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ನನಗೆ ಇಲ್ಲಿ ಇದಾಗಿದ್ದು ಅಂದ್ರೆ, ಮಿಸ್ಟರ್ ಭರತ್ ಬೊಮ್ಮಾಯಿ ಅವರು ಸೋತ ಮೇಲೆ ಅಳ್ತಾ ಕೂತಿದ್ದಾರೆ, ಅಳ್ತಾ ಇದ್ದಾರೆ. ಸ್ವಾಮಿ, ಒಂದ್ಸಲ ಸೋತಿದ ತಕ್ಷಣ ನೀವು ಅಳ್ತೀರಾ ಅನ್ನೋದಾದ್ರೆ, ನಿಮ್ಮ ತಂದೆಯವರು ಕಂಟಿನ್ಯೂ 5 ಸಲಿನ ಗೆದ್ದಿದ್ದಾರೆ, ಅವ್ರ ವಿರುದ್ಧ ಯಾರಾದ್ರೂ ಒಬ್ರು ಸೋತೇ ಇರ್ತಾರೆ ತಾನೆ, ಅವರಿಗೂ ಅದೇ ತರ ಕಣ್ಣೀರು ಬಂದಿರುತ್ತೆ ತಾನೆ. ಯಾಕೆ ಸೋಲಿಗೆಲ್ಲ ನೀವು ಅಳ್ತಾ ಕೂತ್ಕೋತೀರಾ ಅಂತ ನನಗರ್ಥ ಆಗ್ಲಿಲ್ಲ. ಅವ್ರೇನೋ ಮೋಸ್ಟ್ಲಿ ಅವ್ರು ಹೇಳ್ಬೋದು ನಮ್ಗೇನು ಅಳಕ್ಕೂ ಸ್ವಾತಂತ್ರ್ಯ ಇಲ್ಲ ಅಂತಲ್ಲ, ಇಲ್ವಾ ಅಂತ ಕೇಳ್ಬೋದೇನೋ. ಓಕೆ, ಅದೇನೇ ಇರಲಿ, ಅಳೋದು ಅದು ನಿಜಕ್ಕೂ ಕೂಡ ಒಳ್ಳೆಯ ರಾಜಕಾರಣಿಯ ಲಕ್ಷಣ ಅಲ್ಲ. ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದಿದ್ದೆ, ಇವತ್ತ ಸೋತಿರ್ಬೋದು, ನಾಳೆ ಗೆಲ್ಲಬಹುದು. ಆದರೆ ಫ್ಯಾಮಿಲಿ ಪಾಲಿಟಿಕ್ಸ್ಗಂತೂ ಸರಿಯಾದ ಪಾಠ ಕಲಿಸಿದ್ದಾರೆ. ಕರ್ನಾಟಕದಲ್ಲಿ 3ಕ್ಕೆ 3 ಕಾಂಗ್ರೆಸ್ ವಿನ್ ಆಗಿದೆ. ಕಾಂಗ್ರೆಸ್ಸಿನ ಈ ಒಂದು ಏನಂತಾರೆ ಗೆಲುವು 135 ಸೀಟ್ಗಳನ್ನ ಗೆದ್ದಿತ್ತು. ಈಗ ಚನ್ನಪಟ್ಟಣ ಒಂದು ಆಡಾಯ್ತು, 136 ಆಯಿತು. ಸಂಡೂರು ಏನು ಆಡಾಗಲ್ಲ, ಯಾಕಂದ್ರೆ ಸಂಡೂರಲ್ಲಿ ಈ ಮುಂಚೆ ಯಾರು ನಿಂತಿದ್ರು ಅದೇ ಮೋಸ್ಟ್ಲಿ ಅದೇನು ಆ್ಯಡ್ ಆಗಲ್ಲ ಅನ್ಕೊಂತೀನಿ. ಮತ್ತೆ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ಗೆ ಒಂದು ಸೀಟ್ ಆ್ಯಡ್ ಆಗುತ್ತೆ. ಮೋಸ್ಟ್ಲಿ 137 ಸೀಟ್ಗಳನ್ನ ಗೆದ್ದಂಗಾಗುತ್ತೆ ಕಾಂಗ್ರೆಸ್. ಯಾಕಂದ್ರೆ ಸಂಡೂರಲ್ಲಿ ಈ ಮುಂಚೆ MLA ಯಾರಾಗಿದ್ರು ಅನ್ನೋದು ಗೊತ್ತಿಲ್ಲ, ಮೋಸ್ಟ್ಲಿ ತುಕಾರಾಮ್ ಆಗಿದ್ರೇನೋ, I don't know, but ಅದನ್ನ ಕರೆಕ್ಟಾಗಿ ಗೊತ್ತಿಲ್ಲ. ಇದಾದ್ಮೇಲೆ ಮಹಾರಾಷ್ಟ್ರ ಚುನಾವಣೆ ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ಟೋಟಲ್ 288 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. 288 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಹುಮತ ಪಡಿಬೇಕು ಅಂದ್ರೆ 145 ಕ್ಷೇತ್ರಗಳನ್ನ ಗೆಲ್ಲಬೇಕು. ಆದ್ರೆ 145 ಕ್ಷೇತ್ರ ಯಾರೂ ಗೆದ್ದಿಲ್ಲ ಸ್ನೇಹಿತರೆ. BJP 132 ಕ್ಷೇತ್ರಗಳನ್ನ ಗೆದ್ದಿದೆ, ಅದೇ ಅತಿ ದೊಡ್ಡ ಪಕ್ಷ. SHS 57 ಕ್ಷೇತ್ರಗಳನ್ನ ಗೆದ್ದಿದೆ, NCP 41 ಗೆದ್ದಿದೆ, SHS UBT 20 ಕ್ಷೇತ್ರಗಳನ್ನ ಗೆದ್ದಿದೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ 16 ಕ್ಷೇತ್ರಗಳನ್ನ ಗೆದ್ದಿದೆ ಕಾಂಗ್ರೆಸ್ಸು. ಮತ್ತೆ NCP SP 10 ಕ್ಷೇತ್ರಗಳನ್ನ ಗೆದ್ದಿದೆ, SP ಅಂದ್ರೆ ಸಮಾಜವಾದಿ ಪಾರ್ಟಿ 2 ಕ್ಷೇತ್ರಗಳನ್ನ ಗೆದ್ದಿದೆ, ಮತ್ತೆ ಇಂಡಿಪೆಂಡೆಂಟ್ ಅವರು 10 ಕ್ಷೇತ್ರಗಳನ್ನ ಗೆದ್ದಿದ್ದಾರೆ. ಇದರಲ್ಲಿ ನಮಗೆ ಕ್ಲಿಯರ್ ಗೊತ್ತಾಗುತ್ತೆ ಸ್ನೇಹಿತರೆ, ಏನಪ್ಪಾ ಅಂದ್ರೆ ಮತದಾರ ಯಾರಿಗೂ ಕೂಡ ಬಹುಮತವನ್ನ ಕೊಟ್ಟಿಲ್ಲ. BJP ಅವ್ರಿಗೂ ಕೂಡ ಒಂದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗಿದೆ ವಿನಃ ಏಕಾಂಗಿಯಾಗಿ ತಮ್ಮ ಸ್ವಂತ ಬಲದ ಮುಖಾಂತರ ಅಧಿಕಾರ ಹಿಡಿಯುವಂಥದ್ದು ಆಗಿಲ್ಲ ಇಲ್ಲಿ, ಹೌದಲ್ವಾ? ಹೌದು ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಒಂದು 170 180ವರೆಗೂ ಕೂಡ ಕೆಲವು ಸರ್ವೆಗಳು BJP ಗೆಲ್ಲುತ್ತೆ ಅಂತ ಕೊಟ್ಟಿದ್ರು. ಆದರೆ ಸರ್ವೆ ಲೆಕ್ಕಾಚಾರ ಎಲ್ಲ ಉಲ್ಟಾ ಆಗಿದೆ. ಇದಾದ್ಮೇಲೆ ಜಾರ್ಖಂಡ್ ಎಲೆಕ್ಷನ್ ಸ್ನೇಹಿತರೆ, ಮೋಸ್ಟ್ಲಿ ಮಹಾರಾಷ್ಟ್ರ ಯಾರು ಅಧಿಕಾರ ಹಿಡಿಬೋದು ಅಂತ ನೋಡೋದಾದ್ರೆ BJPನೇ ಅಧಿಕಾರಕ್ಕೆ ಬರ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಬಹುಮತಕ್ಕೆ ತುಂಬಾ ಹತ್ರದಲ್ಲಿದ್ದಾರೆ. ಸ್ವಲ್ಪದ್ರಲ್ಲೇ ಯಾರನ್ನಾರ ಇಂಡಿಪೆಂಡೆಂಟು ಮತ್ತೆ ಯಾರ 41 ಕ್ಷೇತ್ರ ಗೆದ್ದಿರೋರ್ನ ಇವ್ರನ್ನೆಲ್ಲ ಹಾಕೊಂಡ್ಬಿಟ್ರೆ ಬಹುಮತ ಆರಾಮಾಗಿ ಬಂದೋಗ್ಬಿಡುತ್ತೆ. ನೋ ಪ್ರಾಬ್ಲಮ್, BJP ಅಲ್ಲಿ ಅಧಿಕಾರ ಹಿಡಿಯುತ್ತೆ. ಮತ್ತೆ ಜಾರ್ಖಂಡಲ್ಲಿ ಆಲ್ಮೋಸ್ಟ್ ಇಲ್ಲೂ ಕೂಡ ಅಷ್ಟೇ ಆಗಿದೆ ಸ್ನೇಹಿತರೆ. 41 81 ಕ್ಷೇತ್ರಗಳಿಗೆ ವಿಧಾನಸಭಾ ಚುನಾವಣೆ ನಡೆದಿದೆ. 81 ಕ್ಷೇತ್ರ ಅಂತಂದ್ರೆ ಒಂದು 41 ಕ್ಷೇತ್ರನಾದರೂ ಸ್ವತಂತ್ರವಾಗಿ ಅಧಿಕಾರ ಹಿಡಿಬೇಕಂದ್ರೆ ಗೆಲ್ಲಬೇಕು. ಆದ್ರೆ ಯಾರು ಕೂಡ 41 ಗೆದ್ದಿಲ್ಲ. JMM 34 ಗೆದ್ದಿದ್ದಾರೆ, BJP 21 ಗೆದ್ದಿದ್ದಾರೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ 16 ಗೆದ್ದಿದೆ, RJD 4 ಕ್ಷೇತ್ರಗಳನ್ನ ಗೆದ್ದಿದೆ, ಮತ್ತೆ CPI 2 ಕ್ಷೇತ್ರಗಳನ್ನ ಗೆದ್ದಿದೆ. ಇದರಿಂದ ಎಗೈನ್ ಮತದಾರ ಹೇಳ್ತಾ ಇದ್ದಾನೆ, ಯಾರಿಗೂ ಕೂಡ ನಾನು ಬಹುಮತ ಕೊಡಲ್ಲ.
ನೀವುಗಳು ಇನ್ನೊಬ್ಬರ ಕಾಲು ಹಿಡಿಲೇಬೇಕು ಅಂತ ಹೇಳಿದ್ದಾನೆ ಮತದಾರ ಸ್ನೇಹಿತರೆ. ಇನ್ನೊಂದು ಇಂಪಾರ್ಟೆಂಟ್ ಕ್ಷೇತ್ರ ಯಾವುದಪ್ಪ ಅಂದರೆ ಅದು ವೈನಾಡು ಕ್ಷೇತ್ರ. ವೈನಾಡು ಕ್ಷೇತ್ರದಲ್ಲಿ ನಿಂತಿದ್ದು ನಮ್ಮ ರಾಹುಲ್ ಗಾಂಧಿಯವರ ಅಕ್ಕ, ಅಕ್ಕನ ತಂಗಿನ ನಂಗೆ ಸರಿಯಾಗಿ ಗೊತ್ತಿಲ್ಲ, ಒಟ್ಟು ಟೋಟಲ್ ಒಟ್ಟಾರೆ ಸಿಸ್ಟರ್ ಅಂತ ಕರಿಬೋದು. ಅವರು ನಿಂತಿದ್ರು. ಅವರು ವೈನಾಡಲ್ಲಿ ಪ್ರಿಯಾಂಕಾ ಗಾಂಧಿಯವರು 6,22,338 ಮತಗಳನ್ನ ಪಡೆದಿದ್ದಾರೆ. ಸತ್ಯನ್ ಮೊಕೇರಿ ಅವರು 2,11,407 ಮತಗಳನ್ನ ಗೆದ್ದಿದ್ದಾರೆ, ಪಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಅಲ್ಲಿ ಪ್ರಿಯಾಂಕಾ ಗಾಂಧಿಯವರು ಭರ್ಜರಿ ವಿನ್ ಆಗಿದ್ದಾರೆ ಮತ್ತು ದಾಖಲೆಯ ಗೆಲುವನ್ನು ಪಡೆದಿದ್ದಾರೆ. 4,10,931 ಮತಗಳ ಅಂತರದಿಂದ ದಾಖಲೆಯ ಗೆಲುವನ್ನು ಪಡೆದಿದ್ದಾರೆ. ಈ ವಯನಾಡು ಕ್ಷೇತ್ರ ನೋಡ್ರಿ, ಅಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಡ್ಲೂಬಹುದು, ಒಂಥರ ಕಣ್ಣು ಮುಚ್ಕೊಂಡ್ ಬರ್ಕೊಟ್ಟು ಬಿಡ್ಬೋದು ಅಂತಾರಲ್ಲ, ಆ ರೀತಿಯಾದಂಥ ಕ್ಷೇತ್ರ ಕಾಂಗ್ರೆಸ್ಗೆ ವಯನಾಡು. ಈ ಮುಂಚೆ ರಾಹುಲ್ ಗಾಂಧಿ ಅವ್ರು ಗೆದ್ದಿದ್ರು, ಇವ್ರು ಗೆಲ್ಲೋದು ದೊಡ್ಡ ವಿಷಯ ಏನಾಗಿರಲ್ಲ. ಪ್ರಿಯಾಂಕಾ ಗಾಂಧಿ ಅವರು ವಯನಾಡಲ್ಲಿ ಗೆದ್ದಿರೋದು ಅಂತ ದೊಡ್ಡ ವಿಷಯ ಅಂತ ಯಾರಿಗೂ ಅನ್ನಿಸ್ತಾ ಇಲ್ಲ ಬಿಡಿ, ಯಾರಿಗೂ ಅನ್ನಿಸ್ತಾ ಇಲ್ಲ. ಗಾಂಧಿ ಕುಟುಂಬ ಈ ಮುಂಚೆ ಅಮೇಥಿಯಲ್ಲಿ ನಿಂತ್ಕೊಂತ ಇತ್ತು, ಅಲ್ಲೂ ಕೂಡ ಗೆಲ್ತು. ರಾಯ್ಬರೇಲಿನಲ್ಲಿ ಒಳ್ಳೆ ಏನಿದೆ ಹಿಡಿತಾ ಇದೆ. ಇಷ್ಟೆಲ್ಲ ಆಗಿದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಮತದಾರ ಈ ರೀತಿಯಾಗಿ ಮಾಡಿದ್ದಾನೆ. ನನ್ನ ಒಂದು ಅಂದಾಜಿನ ಪ್ರಕಾರ ಏನಪ್ಪ ಮಹಾರಾಷ್ಟ್ರದಲ್ಲಿ ಅಂದರೆ ಮತದಾರ ಯಾರಿಗಾದ್ರೂ ಒಬ್ರಿಗೆ, ಮಹಾರಾಷ್ಟ್ರದಲ್ಲಿ ಅಂತಲೇ ಅಲ್ಲ, ಯಾರಿಗಾದ್ರೂ ಒಬ್ರಿಗೆ ಪೂರ್ಣ ಬಹುಮತವನ್ನು ಕೊಡಬೇಕು. ಇಲ್ಲ ಅಂದರೆ ಅವರವರೇ ಕಚ್ಚಾಡ್ಕೊಂಡು ಸಾಯ್ತಾ ಇರ್ತಾರೆ, ಮತ್ತೆ ಮಧ್ಯಂತರ ಚುನಾವಣೆಗಳು ನಡೀತವೆ, ಇವೆಲ್ಲ ರಿಸ್ಕ್ ಇರೋದಿಲ್ಲ. ಆದರೆ ಮತದಾರರ ತೀರ್ಪು ಅಂತಿಮ ತೀರ್ಪು, ಯಾವ ಕೋರ್ಟು ಕೂಡ ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ. ಮತದಾರರು ತೀರ್ಪನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊತೀನಿ. ಕೆಲವೊಂದು ವಿಚಾರಗಳನ್ನು ಕೂಡ ಹೇಳಿದ್ದೀನಿ ಮತ್ತು ನನ್ನ ಅನಿಸಿಕೆಗಳನ್ನೂ ಕೂಡ ಹೇಳಿದ್ದೀನಿ. ನಿಮ್ಗೇನು ಅನ್ನಿಸುತ್ತೆ ಕಾಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರುವ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.